ನಮಸ್ಕಾರ ರೀ ಎಲ್ಲರಿಗೂ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರೇನ್ರಿ? ನಾನು ಕೂಡ ಆರಾಮದೇನ್ರಿ. ನೀವೆಲ್ಲರೂ ಆರಾಮಿದ್ದೀರಿ ಅಂತ ಭಾವಿಸ್ತಾ ಇವತ್ತಿನ ರೆಸಿಪಿನ ಶುರು ಮಾಡೋಣ್ರಿ. ಇವತ್ತಿನ ರೆಸಿಪಿ ಒಳಗೆ ನಮ್ಮ ಉತ್ತರ ಕರ್ನಾಟಕದ ಫೇಮಸ್ ಆಗಿರುವಂತಹ ಈ ಶೀಕರಣಿನ ಯಾವ ರೀತಿ ಮಾಡೋದು ಅಂತ ನೋಡೋಣ್ರಿ. ಶೀಕರಣಿ ಜೊತೆಗೆ ಬೆಸ್ಟ್ ಕಾಂಬಿನೇಷನ್ ಅಂದ್ರೆ ಚಪಾತಿ ನೋಡ್ರಿ. ಶೀಕರಣಿ ಜೊತೆಗೆ ಇನ್ನೊಂದು ಬೆಸ್ಟ್ ಕಾಂಬಿನೇಷನ್ ಅಂತಂದ್ರೆ ಸಜ್ಜಕದ ಹೋಳ್ಗೆ ಮಾಡ್ತಾರೆ ರೀ ಒಬ್ಬೊಬ್ರು. ನಾನಿಲ್ಲೇ ಸಜ್ಜಕದ ಹೋಳ್ಗೆ ಮಾಡಿಲ್ಲ, ಬದಲಾಗಿ ಚಪಾತಿ ಮಾಡೀನಿ. ಬರ್ರಿ ಇವಾಗ ಶೀಕರಣಿನ ಹೆಂಗೆ ಮಾಡೋದು ಅಂತ ನೋಡೋಣ. ಒಂದು ಪಾತ್ರೆ ತೊಗೊಂಡಿನಿ. ಆಮೇಲೆ ನಾನು ಒಂದೆರಡು ಮಾವಿನ ಹಣ್ಣನ್ನು ತೊಗೊಂಡೀನಿ ರೀ. ಮಾವಿನ ಹಣ್ಣನ್ನು ಚಂದಂಗೆ ತೊಳೆದು ಇಟ್ಕೊಂಡಿನಿ. ಮೇಲ್ಗಡೆ ಇದನ್ನ ನಮ್ಮ ಕಡೆ ಏನಂತಾರೆ ರೀ, ಮೇಲ್ಗಡೆ ಇರೋದಕ್ಕೆ ಸಿಪ್ಪಿನ ತೆಗ್ಯಾಕತ್ತೇನೆ ರೀ. ಇದಕ್ಕೆ ಕೇರು ಅಂತಂದು ಕರಿತೀವಿ ನಾವು, ಮೇಲ್ಗಡೆ ತುಂಬು ಅಂತ ಅಂತೀವಿ. ಈ ತುಂಬನ್ನು ಚಂದಂಗೆ ತಕ್ಕೊಂಡ್ಬಿಡೋಣ್ರಿ. ಆಮೇಲೆ ನಾನು ಇದನ್ನು ಇಡೀ ಹಣ್ಣನ್ನು ಹಿಂಡ್ಕೊಂಡು ಶೀಕರಣಿ ಮಾಡಾಕತ್ತೀನಿ. ಇದನ್ನು ಒಬ್ಬೊಬ್ರು ಹೋಳಾಗಿ ಮಾಡಿಕೊಂಡು ಶೇಖರಣೆ ಮಾಡ್ತಾರೆ ರೀ. ನಾನು ಹೋಳು ಮಾಡ್ಕೊಂಡ್ರೆ ಅಷ್ಟೊಂದು ಚೆನ್ನಾಗಿರಂಗಿಲ್ಲ, ಅದಕ್ಕಂಥೇಳಿ ಇಡೀ ಹಣ್ಣನ್ನು ಹಿಂಡ್ಕೊಳಕತ್ತೀನಿ ನಾನು. ಇವಾಗ ನೋಡಾಕತ್ತೀರಲ್ರಿ, ಒಂದು ಪಾತ್ರೆಗೆ ನಾನು ಪಾತ್ರೆ ತೊಗೊಂಡಿದ್ನಲ್ರಿ, ಅದಕ್ಕೆ ನಾನು ಈ ಇಡೀ ಹಣ್ಣನ್ನು ನಾನು ಹಿಂಡ್ಕೊಳಕತ್ತೀನಿ ನೋಡ್ರಿ. ಈ ರೀತಿಯಾಗಿ ಚಂದಂಗೆ ಹಿಂಡ್ಕೋಬೇಕ್ರಿ. ಅದ್ರೊಳಗಿರುವಂತಹ ತಿರುಳು ಅಂದರೆ ಅದ್ರೊಳಗಿರುವಂತಹ ಒಂದು ಹಣ್ಣು ಎಲ್ಲದು ನಾನು ಹಿಚ್ಕಿ ತಕ್ಕೋತೇನೆ ರೀ, ಅಂದರೆ ಹಿಂಡಿ ತಕ್ಕೋತೀನಿ. ಈಗ ನೋಡ್ರಿ, ಮತ್ತೊಂದು ಹಣ್ಣನ್ನು ನಾನು ಇಡೀ ಹಣ್ಣನ್ನು ನಾನು ಈ ರೀತಿಯಾಗಿ ನಾನು ಹಿಂಡ್ಕೊಳಕತ್ತೀನಿ. ಈ ರೀತಿಯಾಗಿ ಹಿಂಡಿ ಅದು ಗೊಪ್ಪದಲ್ಲಿರುವಂತಹ ಒಂದು ತಿರುಳನ್ನು ಕೂಡ ನಾವು ಹಿಂಡ್ಕೋಬೇಕಾಗತ್ತೆ ನೋಡ್ರಿ. ಚೆನ್ನಾಗಿ ತಕ್ಕೋಬೇಕಾಗತ್ತೆ ಅದರೊಳಗಿರುವಂಥ ತಿರುಳನ್ನು ಕೂಡ ಹಣ್ಣನ್ನು. ಈಗ ನೋಡಾಕತ್ತಿರಲ್ರಿ, ಈ ರೀತಿಯಾಗಿ ನಾನು ತಕ್ಕೊಳತ್ತೀನಿ. ಅದಾದಮೇಲೆ ಈ ಗೊಪ್ಪ ಅಂತೀವಲ್ರಿ ನಾವು, ಇದ್ರ ಗೊಪ್ಪದಲ್ಲಿರೋದನ್ನು ತೆಗೆದು ನಾನು ಇಟ್ಕೋತೀನಿ ರೀ ಒಂದು ಕಡೆ ಸೈಡ್. ಅದಾದಮೇಲೆ ಈ ಇದಕ್ಕೆ ಮತ್ತೆ ನಾವು ಏನು ಮಾಡ್ತೇವ್ರಿ ಅಂತಂದ್ರೆ ಸ್ವಲ್ಪನೇ ನೀರು ಹಾಕ್ಕೊಂಡು ಸಿಪ್ಪಿ ಒಳಗಿರೋದು ಆಮೇಲೆ ಈ ಗೊಪ್ಪದಲ್ಲಿರೋದನ್ನು ನಾವೇನು ಮಾಡ್ತೇವ್ರಿ ಅಂತಂದ್ರೆ ನೀರು ಹಾಕಿ ಚೆನ್ನಾಗಿ ತೊಳ್ಕೊಂಡು ಆ ನೀರನ್ನು ಕೂಡ ಈ ಹಣ್ಣಿನ ಇದಕ್ಕೆ ಸೇರಿಸ್ಕೊತೇವೆ ನೋಡ್ರಿ ನಾವು. ಈ ರೀತಿಯಾಗಿ ಹಿಂಡ್ಕೋಬೇಕಾಗತ್ತೆ ನೋಡ್ರಿ ಗೊಪ್ಪ. ಇವು ಒಂದೊಂದು ಜುಬ್ರ ಇರಂಗಿಲ್ಲ ರೀ, ಒಂದೊಂದು ಮಾವಿನ ಹಣ್ಣಿಗೆ ಜುಬ್ರ ಇರ್ತೈತ್ರಿ ನೋಡ್ರಿ, ಒಳಗಡೆ ಈ ರೀತಿಯಾಗಿ ಇರ್ತೈತಿ. ಆದಷ್ಟು ಈ ಮಾವಿನ ಹಣ್ಣು ಶೇಖರಣೆ ಮಾಡಾಕ ತುಂಬ ಹಣ್ಣಾಗಿರ್ಬೇಕು ನೋಡ್ರಿ, ಅಂಥ ಮಾವಿನ ಹಣ್ಣನ್ನ ತೊಗೋರಿ. ಆಮೇಲೆ ಸಿಹಿ ಇರ್ಬೇಕು ಮಾವಿನ ಹಣ್ಣು, ಅಂಥದ್ದನ್ನು ತೊಗೊಂಡು ಮಾಡಿದ್ರಿ ಅಂಕರ ಭಾಳ ಟೇಸ್ಟ್ ಆಕೈತಿ. ನಮ್ಮ ಕಡೆ ಅಂತೂ ಭಾಳ ಫೇಮಸ್ ಐತ್ರಿ ಇದು. ಇವಾಗ ನೋಡ್ರಿ, ನಾನು ಈ ನೀರು ತೊಗೊಂಡು ಇವನ್ನ ಈ ಸಿಪ್ಪಿ ಒಳಗಿರೋದು ಮತ್ತು ಆಮೇಲೆ ಈ ಗುಪ್ಪದಲ್ಲಿರೋದನ್ನು ಎಲ್ಲದು ತೊಳ್ಕೊಂಬಿಡ್ತೀನಿ ಚಂದಂಗೆ. ನೋಡ್ತಾ ಇದ್ರಲ್ಲ, ಇನ್ನೂ ಇಷ್ಟು ಹಣ್ಣು ಐತೆ ನೋಡ್ರಿ ಒಳಗೆ. ಈ ರೀತಿಯಾಗಿ ತೊಳ್ಕೊಂಡು ಚಂದಂಗೆ ತೊಳ್ಕೊಂಡು ಅದಾದ್ಮ್ಯಾಗ ಅದ್ರ ನೀರನ್ನು ಸಹಿತ ನಾನು ಅದಕ್ಕೆ ಸೇರಿಸ್ಕೊತೀನಿ ನೋಡ್ರಿ. ಹಂಗಂಥೇಳಿ ದಬಾಶ್ ನೀರು ಹಾಕಿ ತೊಳ್ಯಾಕೆ ಹೋಗ್ಬೇಡ್ರಿ, ಮತ್ತು ಸ್ವಲ್ಪ ಸ್ವಲ್ಪನ ನೀರು ಹಾಕೋರಿ. ಅದ್ರೊಳಗೆ ಎಷ್ಟೈತಿ ಎಷ್ಟು ಬರ್ತೈತೆ ನೋಡ್ರಿ, ಅಷ್ಟನ್ನು ಮಾತ್ರ ತಕ್ಕೋರಿ.
ಉತ್ತರ ಕರ್ನಾಟಕದ ಕಡೆ ಅಂತೂ ಈ ಮಾವಿನ ಹಣ್ಣಿನ ಸೀಸನ್ ಬಂತಂದ್ರೆ ಶೀಕರ್ಣಿ ಮಾಡ್ಲಾರ್ದಂಗೆ ಇರೋಂಗೆ ಇಲ್ಲ ನೋಡ್ರಿ. ಎಲ್ಲರ ಮನ್ಯಾಗೂ ಶೀಕರ್ಣಿ ಮಾಡೇ ಮಾಡ್ತಾರೆ. ಇದಕ್ಕೆ ಎಡಿಷ್ನಲ್ ನಮ್ಮ ಕಡೆ ಏನು ಮಾಡ್ತೇವ್ರಿ ಅಂದ್ರೆ ಬಾಳೆಹಣ್ಣನ್ನು ಹಾಕ್ತೇವ್ರಿ ನಾವು. ನಾನು ಬಾಳೆಹಣ್ಣು ಹಾಕಕತ್ತಿಲ್ಲ, ಇಲ್ಲೇ ಹಂಗೆ ಮಾಡಿ ತೋರ್ಸಾತ್ತೀನಿ. ಇವಾಗ ನೋಡ್ರಿ, ಈ ಗೊಪ್ಪದಲ್ಲಿರೋದನ್ನು ಚಂದಂಗೆ ತೊಳ್ಕೊಂಡು ಇದೇ ರೀತಿನ ಅಷ್ಟು ಸಿಪ್ಪಿ ಒಳಗಿಂದನ ತಕ್ಕೊಂಡು ಅದಾದಮೇಲೆ ಅದನ್ನು ನೀರನ್ನು ಅದಕ್ಕೆ ಸೇರಿಸ್ಕೊಂಡು ಬಿಡೋಣ್ರಿ. ಈಗ ನಿಮ್ಮ ಕಡೆ ಸೈಡ್ ಈ ಶೀಕರಣಿಗೆ ಏನಂತೀರಿ ನೀವು, ಹೆಂಗೆ ಮಾಡ್ತೀರಿ ಇದನ್ನು ಅಂತಂದು ನಂಗೆ ಕಮೆಂಟ್ ಮೂಲಕ ತಿಳಿಸ್ರಿ. ಈ ವಿಡಿಯೋ ಇಷ್ಟ ಆತಂದ್ರೆ ವಿಡಿಯೋಗೊಂದು ಲೈಕ್ ಮಾಡಿರಿ. ಈಗ ನೋಡ್ರಿ, ಇದು ಈಗ ಈ ರೀತಿಯಾಗಿ ಸಿಪ್ಪಿ ಒಳಗಿಂದ ಇದನ್ನು ಕೂಡ ತಕ್ಕೊಂಡು ಅದಕ್ಕೆ ಸೇರಿಸ್ಕೊತೇನೆ ಈ ನೀರನ್ನ. ನೀವು ಒಂದ್ಸತಿ ಈ ರೆಸಿಪಿನ ಟ್ರೈ ಮಾಡಿರಿ. ಟ್ರೈ ಮಾಡಿ ಹೆಂಗಾಗಿತ್ತು ಅಂಥೇಳಿ ನಂಗೆ ಕಮೆಂಟ್ ಮೂಲಕ ತಿಳಿಸ್ರಿ. ಈ ಇದ್ರೊಳಗಿರುವಂತಹ ಎಲ್ಲ ಸಿಪ್ಪಿನ ತಕ್ಕೊಳಕತ್ತೀನಿ ನೋಡ್ರಿ ನಾನು. ಎಲ್ಲದು ಈ ರೀತಿ ಮಾಡಿ ತಕ್ಕೊಂಡು ಅದಾದ್ಮ್ಯಾಗ ಅದ್ರದ್ದು ನೀರನ್ನು ನಾನು ಅದಕ್ಕೆ ಸೇರಿಸ್ಕೊಂಡು ಅದಕ್ಕೆ ಮುಂದಿಂದು ಏನು ಹಾಕ್ತೀವಿ ಅಂತಂದು ತೋರಿಸ್ತೇನೆ ರೀ ನಾನು. ಭಾಳ ಅಂದ್ರೆ ಭಾಳ ಸಿಂಪಲ್ ಐತ್ರಿ. ಇದನ್ನು ಯಾರು ಬೇಕಾದರೂ ಮಾಡ್ಬೋದು ನೋಡ್ರಿ. ಅಗದಿ ಸರಳ ಐತಿ, ಈಸಿ ಆಗೈತಿ. ಹಂಗನ ನಾವು ಭಾಳ ಕಡ್ಮೆ ಸಮಯದೊಳಗೆ ಆಗೋದಲ್ರಿ ಇದು, ನಾವು ಬೇಗನೆ ಮಾಡ್ಕೋಬೋದು ಇದನ್ನು. ಈ ನೀರನ್ನು ಇದಕ್ಕೆ ಸೇರಿಸ್ಕೊಳಕತ್ತೀನಿ ನೋಡ್ರಿ. ಸೇರಿಸ್ಕೊಂಡು ಇದಕ್ಕೆ ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಂಡು ಇದ್ರೊಳಗಿರುವಂಥದ್ದನ್ನು ಕೂಡ ಸೇರಿಸ್ಕೊಂಡು ಅದಾದಮೇಲೆ ಇದಕ್ಕೆ ನಾನು ಒಂದು 2 ಹಣ್ಣು ತೊಗೊಂಡಿದ್ನಲ್ರಿ, ದೊಡ್ಡ ಸೈಜಿನ 2 ಹಣ್ಣು ತೊಗೊಂಡಿದ್ನಲ್ಲ, ಅದಕ್ಕೆ ನಾನು ಒಂದು ಅರ್ಧ ಕಪ್ ಆಗುವಷ್ಟು ನಾನು ಬೆಲ್ಲ ಹಾಕ್ಕೋತೇನೆ ನೋಡ್ರಿ. ಬೆಲ್ಲನ ಸಣ್ಣಗೆ ಜಜ್ಕೊಂಡು ಹಾಕೋರಿ. ಆಮ್ಯಾಗ ಒಂದು ಸ್ವಲ್ಪ ಏಲಕ್ಕಿ ಪುಡಿ, ಏಲಕ್ಕಿ ಹಂಗನ ಲವಂಗನೂ ಕೂಡ ಜಜ್ಜಿ ಇಟ್ಕೊಂಡಿದ್ದೆ ನಾನು, ಅದನ್ನು ಕೂಡ ಹಾಕ್ಕೊತೇನೆ ರೀ. ಈಗ ಒಂದು ಸಣ್ಣ ಚಮಚೆಲೆ ನಾವು ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು 15ರಿಂದ 20 ನಿಮಿಷ ಬಿಟ್ಬಿಡೋಣ್ರಿ ಇದನ್ನು. ಈ ರೀತಿಯಾಗಿ ಚೆನ್ನಾಗಿ ತಿರುಗಿಸಿ ಒಂದು ಮುಚ್ಚಳ ಮುಚ್ಚಿ ಒಂದು 15ರಿಂದ 20 ನಿಮಿಷ ಬಿಟ್ವಿ ಅಂತಂದ್ರೆ ಬೆಲ್ಲೆಲ್ಲ ಇದ್ರ ಜೊತೆಗೆ ಕರಗಿಬಿಟ್ಟಿರ್ತೈತೆ ರೀ. ಭಾಳ ಟೇಸ್ಟ್ ಆಕೈತಿ. ಕರ್ಗಿನ ಮ್ಯಾಲೆ ತೋರಿಸ್ತೇನೆ ರೀ ಇದನ್ನು. ಭಾಳ ಅಂದ್ರೆ ಭಾಳ ಅಂದ್ರೆ ನಾವು ಬೆಲ್ಲನ ಸ್ವಲ್ಪ ಸಣ್ಣಗೆ ಜಜ್ಕೊಂಡು ಹಾಕೋಬೇಕ್ರಿ. ನಾನಿಲ್ಲಿ ಸಣ್ಣ ಜಜ್ಜಕ್ಕೆ ಆಗಲಿಲ್ಲ, ಸ್ವಲ್ಪ ತರಿತರಿಯಾಗಿ ಅಂದ್ರೆ ಒಂದು ಸ್ವಲ್ಪ ಹಳಕ್ ಹಳಕ್ ಹಂಗೆ ಐತ್ರಿ ಬೆಲ್ಲ. ನೀವು ಇದಕ್ಕಿಂತ ಸಣ್ಣಗೆ ಜಜ್ಕೋಬೋದು ಅಥವಾ ನೀವು ತುರ್ಕೋಬೋದು ಬೆಲ್ಲನ. ಈಗ ನೋಡಿರಿ, ಮುಚ್ಚಿ ಇಡಾಕತ್ತೀನಿ ನಾನು. ಇವಾಗ ತೆಗೆದು ತೋರ್ಸಾಕತ್ತೀನಿ. ಇದಕ್ಕೆ ಒಂದು ಬೌಲ್ಗೆ ಸರ್ವ್ ಮಾಡಿ ತೋರ್ಸಾಕತ್ತೀನಿ. ಅದ್ರ ಜೊತೆಗೆ ಚಪಾತಿನೂ ಮಾಡಿದ್ದೆ ನಾನು. ಭಾಳ ಅಂದ್ರೆ ಭಾಳ ಟೇಸ್ಟ್ ಆಗಿತ್ತು.
ಇಷ್ಟ ಆತಂದ್ರೆ ಒಂದು ಲೈಕ್ ಮಾಡಿರಿ. ಹಂಗನ ಯಾರು ನನ್ನ ಚಾನಲ್ನ ಹಂಗೆ ನೋಡಾತ್ತೀರಿ, ಸಬ್ಸ್ಕ್ರೈಬ್ ಮಾಡ್ಕೋರಿ. ಹಂಗನ ಪಕ್ಕದಲ್ಲಿರುವಂತಹ ಬೆಲ್ಲೈಕನನ್ನು ಕ್ಲಿಕ್ ಮಾಡಿರಿ. ಅಲ್ಲಿ ಆಲ್ ಅನ್ನೋ ಆಪ್ಷನ್ ಬರ್ತೈತಿ, ಅದನ್ನು ಕೂಡ ಕ್ಲಿಕ್ ಮಾಡ್ಕೊಂಡ್ರಿ ಅಂದ್ರೆ ನಾ ಹಾಕುವಂಥ ಹೊಸ ವಿಡಿಯೋದ ನೋಟಿಫಿಕೇಷನ್ನ ಮೊದಲು ನಿಮ್ಗೆ ಬರ್ತೈತಿ, ನೀವೇ ನೋಡ್ಬೋದು ನನ್ನ ವಿಡಿಯೋನ. ನನ್ನ ವಿಡಿಯೋ ನೋಡಿದಂಥ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ಮತ್ತೊಂದು ವಿಡಿಯೋದೊಂದಿಗೆ ನಾನು ನಿಮ್ಮನ್ನು ಭೇಟಿ ಹಾಕೇನ್ರಿ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ ರೀ. Thank you for watching.